ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ತಾಲೂಕು ಸಮಿತಿಗೆ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆ ಜರುಗಿತು. ತಾಲೂಕು ಗೌರವ ಸಲಹೆಗಾರರಾಗಿ ಶಂಕರ್ ನಾಯಕ್ ತುರ್ವಿಹಾಳ್, ಅಧ್ಯಕ್ಷರಾಗಿ ವೆಂಕಟೇಶ್ ನಾಯಕ್ ಬೂತಲ್ದಿನ್ನಿ, ಉಪಾಧ್ಯಕ್ಷರಾಗಿ ಶರಣಬಸವ ಚೆನ್ನಳ್ಳಿ, ಪ್ರಧಾನ ಕಾರ್ಯದರ್ಶಿಯಾಗಿ ಸೈಯದ್ ಬಂದೇನವಾಜ್, ಸಹ ಕಾರ್ಯದರ್ಶಿಯಾಗಿ ಬಸವರಾಜ್ ಬುಕ್ಕನಹಟ್ಟಿ, ಖಜಾಂಚಿಯಾಗಿ ವಿಜಯಕುಮಾರ್, ಸಂಘಟನೆಯ ಕಾರ್ಯದರ್ಶಿಯಾಗಿ ಮೌನೇಶ್ ನಾಯಕ್ ಹಾಗೂ ಸಂಚಾಲಕರಾಗಿ ಜ್ಞಾನಪ್ಪ ಸಿದ್ದರಾಮಪ್ಪ ಚೆನ್ನಹಳ್ಳಿ ಸರ್ವಾನುಮತದಿಂದ ಆಯ್ಕೆಗೊಂಡಿದ್ದಾರೆ. ಪತ್ರಕರ್ತರು ಸಂಘಟಿತರಾದಾಗ ಮಾತ್ರ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯ. ಈ ನಿಟ್ಟಿನಲ್ಲಿ ನೂತನ ತಾಲೂಕು ಸಮಿತಿಯನ್ನು ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಅವರ ಆದೇಶದ ಮೇರೆಗೆ ರಚಿಸಿದ್ದು, ಜೊತೆಗೆ ಸದಸ್ಯತ್ವದ ಅಭಿಯಾನವನ್ನು ಕೂಡ ಹಮ್ಮಿಕೊಂಡಿದ್ದು, ಮುಕ್ತವಾಗಿ ನಮ್ಮ ಸಂಘಕ್ಕೆ ಸೇರಬಹುದು ಎಂದು ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್ ನಾಯಕ್ ಬೂತಲ್ದಿನ್ನಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಸೈಯದ್ ಬಂದೇನವಾಜ್ ಮನವಿ ಮಾಡಿದ್ದಾರೆ.